ನಮಸ್ಕಾರ ಫ್ರೆಂಡ್ಸ್, ಇವತ್ತು ಮತ್ತೊಂದು ದೇವಸ್ಥಾನ ಆಗಿರುವಂತಹ ನಮ್ಮ ಸಂಡೂರಿನ ಶ್ರೀ ಗಂಡಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ ಇಂದಿನ ಸ್ಥಳ ಪುರಾಣ ಹಾಗೂ ಅಲ್ಲಿನ ಸುತ್ತಮುತ್ತಲಿನ ಪ್ರಮುಖ ಪ್ರದೇಶಗಳನ್ನು ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಈಗ ನಾವು ಗಂಡಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ನಿನ್ನೆ ನಾವು ಮಾಡಿದಂತಹ ಸಿನ್ ಸೆಪ್ಟೆಂಬರ್ ಇನ್ ಸಂಡೂರು ಮೇಲಿನ ತೆಳಗಿನ ಒಂದು ದೇವಸ್ಥಾನ ವಿಡಿಯೋದಲ್ಲಿ ನೋಟ್ ಮಾಡಿ ತೋರಿಸಿದ್ವಲ್ಲ, ಅದೇ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ತದೆ. ಇದು ಕೂಡ ಸಂಡೂರಿನಿಂದ ಹಾಗೂ ಧರ್ಮಾಪುರ ದಾಟಿ ಸುಮಾರು 2 ಕಿಲೋಮೀಟರ್ ವಿಸ್ತೀರ್ಣದಲ್ಲೇ ಇದೆ. ಸಿನ್ ಸೆಪ್ಟೆಂಬರ್ ಇನ್ ಸಂಡೂರು ಬಹಳ ದೂರದಲ್ಲಿ ಏನಿರೋದಿಲ್ಲ, ಬಹಳ ನಿಯರೆಸ್ಟ್ ಪ್ಲೇಸ್ ಆಗಿದೆ. ಹಾಗೂ ಸಂಡೂರಿನ ಅತ್ಯಂತ ಪ್ರಕೃತಿಯ ಮಡಿಲಲ್ಲಿರುವಂತಹ ದೇವಸ್ಥಾನದ ಪ್ರಕೃತಿಯ ಒಂದಾಗಿರುವಂಥ ಈ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಪ್ರವಾಸಿಗರು ಈ ಸ್ಥಳಕ್ಕೂ ಕೂಡ ಬಂದಾಗ ತಪ್ಪದೇ ವಿಸಿಟ್ ಮಾಡ್ಬೋದು. ಹಾಗೆ ನಾರಿಹಳ್ಳ ಎಂಬ ದೊಡ್ಡ ಸಂಡೂರಿನ ಪ್ರಮುಖ ನೀರು ಕೊಡುವಂತಹ ಹಳ್ಳವಾಗಿರುವಂತಹ ನಾರಿಹಳ್ಳ ಜಲಾಶಯವು ಕೂಡ ಇದರ ಪಕ್ಕದಲ್ಲೇ ಹರಿದು ತಾರನಗರ ಡ್ಯಾಮ್ ಎಂಬ ಸ್ಥಳಕ್ಕೆ ಹೋಗಿ ಶೇಖರಣೆ ಆಗುತ್ತದೆ. ಹಾಗೆ ಈಗ ಹೋಗ್ತಿರುವಂಥ ಈ ರೂಟ್ ಶ್ರೀ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗುತ್ತಿರುವಂಥ ರೋಡ್. ಈ ದೇವಸ್ಥಾನದ ಜಾತ್ರಾ ಮಹೋತ್ಸವ ಬಂದ್ಬಿಟ್ಟು ಹೋಳಿ ಹುಣ್ಣಿಮೆ ಎಂದು ಆಗ್ತದೆ. ಹಾಗೆಯೇ ಈ ದೇವಸ್ಥಾನ ಇಂದಿಗೂ ಯಾರ ಕಂಟ್ರೋಲ್ ಐತೆ ಅಂದರೆ ಸ್ಮೈರ್ ಎಂಬ ರಾಜಮನೆತನದವರ ಹಾಗೂ ಪ್ರೈವೇಟ್ ಕಂಪನಿಯಾಗಿರುವ ಅವರೇ ಈ ದೇವಸ್ಥಾನದ ಮೇಂಟೆನೆನ್ಸ್ ಮತ್ತು ಸರ್ವಿಸ್ಗಳನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಈ ದೇವಸ್ಥಾನದ ಟೈಮಿಂಗ್ ಬಂದ್ಬಿಟ್ಟು ಮುಂದೆ ತಿಳಿಸ್ತಾ ಹೋಗ್ತೀನಿ ಟೈಮಿಂಗ್ ಎಲ್ಲ. ನೋಡಿ, ದೇವಸ್ಥಾನ ಸುತ್ತಮುತ್ತಲು ಹೇಗೆ ಗುಡ್ಡ ಪ್ರದೇಶ, ಹಸಿರು ಪ್ರದೇಶದಿಂದ ಕೂಡ್ಕೊಂಡಿದೆ. ಈಗ ಮುಂದೆ ಬರೋದೇ ಶ್ರೀ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನೋಡಿ, ಈಗ ಆ ದೇವಸ್ಥಾನದ ಸಮಯ ಕೂಡ ಇಲ್ಲಿ ಹಾಕಿದ್ದಾರೆ ಬೋರ್ಡಲ್ಲಿ. ಎಷ್ಟೊತ್ತಿಂದ ಎಷ್ಟೊತ್ತುವರೆಗೂ ಶ್ರೀ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ದೇವರ ಸಮಯ ಆಗಿರುತ್ತೆ. ಮತ್ತೆ ಇಲ್ಲಿ ನೋಡ್ತಿರ್ಬೋದು, ಮೊದಲೆಲ್ಲ ಅಷ್ಟು ಮೇಂಟೆನೆನ್ಸ್ ಮಾಡಿದ್ದೆಲ್ಲ, ಭಾಳ ದೇವಸ್ಥಾನ ಹಾಳಾಗಿತ್ತು. ಇವಾಗೆಲ್ಲ ಸ್ಮೈರ್ ಕಂಪ್ನಿಯವರು ತುಂಬ ಕ್ಲೀನಾಗಿ ಮಾಡಿಸಿ ಮೇಂಟೆನೆನ್ಸ್ ಎಲ್ಲ ಮಾಡಿಸಿದ್ದಾರೆ. ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡಲು. ಹಾಗೂ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ದೇವಸ್ಥಾನದ ಇಲ್ಲಿ ಮಾನಸ ಸರೋವರ ಹಾಗೂ ಅನಂತ್ನಾಗ್ ಅವರು ಕೂಡ ಇಲ್ಲಿ ಬಂದು ಶೂಟಿಂಗ್ ಮಾಡಿರುವಂಥ ಸಾಕ್ಷ್ಯ ಪುರಾವೆಗಳು ಕಂಡುಬರುತ್ತವೆ. ಇಲ್ಲಿಯೂ ಕೂಡ ಸಿನ್ ಸೆಪ್ಟೆಂಬರ್ ಸಂಡೂರಿನಲ್ಲಿ ಇರುವಂತೆ ವಾನರ ಸೇನೆ ನಮ್ಮ ಸಂಡೂರಿನಲ್ಲಿ ಎಲ್ಲಿ ಹೋದರೂ ಈ ವಾನರ ಸೇನೆ ಇದ್ದೇ ಇರುತ್ತೆ. ಹಾಗೆ ಇಲ್ಲಿ ಯಾವ್ಯಾವ ಪೂಜೆ ಮಾಡೋದಕ್ಕೆ ಎಷ್ಟೆಷ್ಟು ಚಾರ್ಜಸ್ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗೆ ದೇವಸ್ಥಾನವನ್ನು ಸುಮಾರು ಒಂದು 60ರಿಂದ 65 ಮೆಟ್ಟಲುಗಳನ್ನು ಹತ್ತಿಕೊಂಡು ಹೋದರೆ ಶ್ರೀ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಖ್ಯ ದ್ವಾರಕ್ಕೆ ತಲುಪುತ್ತೇವೆ. ಹಾಗೆ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವು ತುಂಬ ಪುರಾತನ ದೇವಸ್ಥಾನವಾಗಿದೆ. ಇಲ್ಲಿ ಯಾವಾಗಲೂ ತುಂಬ ಅರ್ಚಕರು ಇರ್ತಾರೆ. ಆದರೆ ಸಾಮಾನ್ಯವಾಗಿ ಇಲ್ಲಿನ ದೇವಸ್ಥಾನ ತುಂಬ ಪುರಾತನವಾಗಿದ್ದು ಅಷ್ಟು ನನಗೆ ಕೂಡ ತಿಳಿದಿಲ್ಲ ಈ ದೇವಸ್ಥಾನ ಎಷ್ಟು ಪುರಾಣ ಅಂತ. ಯಾಕಂದರೆ ಅಲ್ಲಿ ಯಾವುದೇ ರೀತಿಯ ಸ್ಥಳ ಪುರಾಣ ಹಾಗೂ ನಮ್ಮ ಸಂಡೂರಿನ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ ಹಾಕಿರುವಂತೆಯೇ ಸ್ಥಳ ಪುರಾಣ ಎಷ್ಟರಲ್ಲಿ ಕಟ್ಟಿದ್ದಾರೆ, ಯಾವುದೇ ಪುರಾತನ ಹಿನ್ನೆಲೆ ಈ ದೇವಸ್ಥಾನಕ್ಕೆ ನನಗೆ ಕೂಡ ಬರೆದು ಹಾಕಿಲ್ಲ. ಆದರೆ ಮುಂದಿನ ದಿನಮಾನಗಳಲ್ಲಿ ಈ ದೇವಸ್ಥಾನದ ಬಗ್ಗೆ ಯಾವುದಾದರೂ ಒಂದು ರೀತಿಯ ಬೋರ್ಡ್ ಮಾಡಿ ಎಷ್ಟರಲ್ಲಿ ನಿರ್ಮಾಣ ಆಗಿದೆ ಅದನ್ನೆಲ್ಲ ಹಾಕಿದರೆ ಬರುವಂಥ ಜನರಿಗೆ, ನೋಡುವಂಥ ಜನರಿಗೆ ಈ ದೇವಸ್ಥಾನ ಎಷ್ಟರಲ್ಲಿ ನಿರ್ಮಾಣ ಆಗಿದೆ ಮತ್ತು ಎಲ್ಲ ತಿಳ್ಕೊಬೋದಾಗುತ್ತೆ. ನೋಡ್ಬೋದು, ಈಗ ದೇವಸ್ಥಾನದ ಗೋಪುರದ ಒಳಗೆ ಪ್ರವೇಶ ಮಾಡ್ತಿದ್ದೀವಿ. ನೋಡಿ, ಎಲ್ಲಿ ನೋಡಿದರೆ ಅಲ್ಲಿ ವಾನರ ಸೇನೆಯು ಕೋತಿಗಳ ದಾನದಲ್ಲಿ ನೋಡ್ರಿ, ಅದು ಗೇಟ್ ಒಳಗೆ ತೂರ್ಕೊಂಡು ಹೋಗ್ತಿದೆ, ಆ ಕೋತಿ ಟ್ರೈ ಮಾಡ್ತಿದೆ. ಈಗ ನೋಡ್ರಿ, ದೇವಸ್ಥಾನದ ಮುಖ್ಯ ದ್ವಾರದ ಆವರಣದಿಂದ ಒಳ ಬಂದ್ವಿ. ಇದೆ ನೋಡಿ ದೇವಸ್ಥಾನದ ಆವರಣ. ನೋಡಿ, ಪ್ರಕೃತಿ ತಾಯಿ ಮಡಿಲಲ್ಲಿ ಎಷ್ಟು ಸುಂದರವಾಗಿ ಕಾಣುತ್ತಿದೆ ದೇವಸ್ಥಾನ. ನೋಡಿ, ಪ್ರಕೃತಿಯ ಮಡಿಲಲ್ಲಿ. ಈಗ ನೋಡಿ, ಇದೇ ಶ್ರೀ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ವಿಗ್ರಹವಾಗಿದೆ. ಈ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ವಿಗ್ರಹ ಇದೆ. ಹಾಗೆ ನೋಡಿ, ಪರಿವಾರ ಸಮೇತ ತನ್ನ ಕೋತಿ ಕೂತಿರುವುದನ್ನು ಕಾಣ್ಬೋದು. ಹಾಗೆ ಈ ದೇವಸ್ಥಾನವು ಇಲ್ಲಿನ ಒಂದು ನಂಬಿಕೆ ಏನಂದರೆ, ಮನೆ ಕಟ್ಟಲಾಗಿರ್ಲದಂಥವರು ಇಲ್ಲಿ ಬಂದು ಕಲ್ಲುಗಳನ್ನ ಕೂಡಿಸಿ ಮನೆಯನ್ನು ಕಟ್ಟಿದೆ, ಅವ್ರ ಸ್ವಂತ ಮನೆ ಆಗ್ಬೋದು ಎಂಬ ನಂಬಿಕೆ ಇಲ್ಲಿನ ಜನಗಳಿಗೆ ಇದೆ. ಹಾಗೆ ಇಂದಿಗೂ ಕೂಡ ಅಲ್ಲಿ ಸುತ್ತಮುತ್ತ ಬಿದ್ದಿರುವಂಥ ಕಲ್ಲುಗಳನ್ನು ಕೂಡಿಸಿ ಒಂದು ಸಣ್ಣ ಆಟ ಆಡುವ ರೀತಿಯಲ್ಲಿ ಆ ಕಲ್ಲುಗಳನ್ನು ಕೂಡಿಸಿ ಅಲ್ಲಿ ಮನೆ ಕಟ್ಟಿ ಬರ್ತಾರೆ. ಆ ಮನೆ ಅದು ನಮ್ಮ ಹಿಂದೂ ಸಂಪ್ರದಾಯದ ಧಾರ್ಮಿಕ ನಂಬಿಕೆಗಳಲ್ಲಿ ಅದೊಂದಾಗಿದೆ. ಅದರ ಬಗ್ಗೆ ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಯಾಕಂದರೆ ಈ ದೇವಸ್ಥಾನ ನೋಡಿ, ದೇವಸ್ಥಾನ ಹಿಂಭಾಗದಲ್ಲಿ ಮತ್ತೆ ಮೆಟ್ಟಲನ್ನ ಹತ್ತಿ ಮ್ಯಾಲೆ ಹೋಗ್ಬೇಕು. ಇಲ್ಲೇ ಮೊದಲೆಲ್ಲ ಮಾಡೋಕ್ಕೆ ಇಲ್ಲೆಲ್ಲ ಗಲೀಜಾಗ್ತದೆ, ಕಲ್ಲುಗಳೆಲ್ಲ ತಳ ಬೀಳುತ್ತೆ ಅಂತೇಳಿ ಇದೆಲ್ಲ ಈಗ ಇಲ್ಲೇನೇ ಕಲ್ಲುಗಳೆಲ್ಲ ಮಾಡೋಕ್ಕೆ ಬಿಡಲ್ಲ. ಇಲ್ಲೆಲ್ಲ ಎಲ್ಲ ಕವರ್ ಮಾಡಿದ್ದಾರೆ, ಎಲ್ಲ ಸಿಮೆಂಟ್ ಗೋಡೆ ಎಲ್ಲ ಕಟ್ಟಿ ಕವರ್ ಮಾಡಿದ್ದಾರೆ, ಇಲ್ಲಿ ಏನು ಮಾಡೋಕ್ಕಿಲ್ಲ. ಅಲ್ಲಿ ದೇವಸ್ಥಾನದ ಅಲ್ಲಿ ತಳಗಡೆ ಉದ್ಭವ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಐತಿ. ಅಲ್ಲಿ ನಿಮಗೆ ಕಟ್ಟಿರೋ ಪುರಾವೆಗಳಿದಾವೆ, ತೋರಿಸ್ತೀನಿ ನಿಮಗೆ ಇವಾಗಲೂ. ಅಲ್ಲಿ ನೋಡ್ರಿ, ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ಅದೇ ನಾರಿಹಳ್ಳ ಜಲಾಶಯ. ನಾನು ಮ್ಯಾಲಿಂದ ತೋರಿಸ್ತೀನಲ್ಲ ಸೀನ್ ಸೆಪ್ಟೆಂಬರ್ ಸೀನ್ರಿಂದ, ಅದೇ ನಾರಿಹಳ್ಳ ಜಲಾಶಯ. ಅಲ್ಲಿ ನಾವು ಹೋಗೋಕೆ ಟ್ರೈ ಮಾಡಿದ್ವಿ, ಅಲ್ಲಿ ದೇವಸ್ಥಾನದವರು ಅಲ್ಲಿ ಹೋಗೋದು ಬೇಡ ಅಂತ ಬಿಡಲಿಲ್ಲ. ನಾವು ಹೆಂಗೋ ಟ್ರೈ ಮಾಡಿ ಬೇರೆ ಕಡೆ ಹೋಗಿ ವಿಡಿಯೋ ಮಾಡ್ಕೊಂಬಂದ್ವಿ, ಎಲ್ಲ ಕಷ್ಟಪಟ್ಟು ಅದನ್ನು ತೋರಿಸ್ತೀನಿ. ನೋಡ್ರಿ, ದೇವಸ್ಥಾನದ ಮೇಲಿಂದ ಎಷ್ಟು ಚೆನ್ನಾಗಿ ಕಾಣ್ತಿದೆ ದೇವಸ್ಥಾನ. ಈ ದೇವಸ್ಥಾನ ಈ ಆಗಿನ ಕಾಲದಲ್ಲಿ ಕಲ್ಲು ಬಂಡೆಗಳ ನಡುವೆ ಈ ದೇವಸ್ಥಾನವನ್ನು ಸೃಷ್ಟಿಸಿ ಕೆತ್ತಿರುವುದು ತುಂಬ ಆಶ್ಚರ್ಯಕರ ಅನಿಸ್ತದೆ. ಈಗ ಭಾಳ ಕಷ್ಟ ಆಗಿದೆ. ಆಗಿನ ಕಾಲದಲ್ಲಿ ಟೆಕ್ನಾಲಜಿ ಇಲ್ಲ ಅಂತ ನಾವಂತಿದ್ವಿ, ಈಗಿನ ಕಾಲ ಟೆಕ್ನಾಲಜಿ ಇದ್ದರೂ ಭಾಳ ಕಷ್ಟ ಬರ್ತೀವಿ. ಆಗಿನ ಕಾಲದ ಟೆಕ್ನಾಲಜಿ ಇಲ್ಲ, ಏನೂ ಇಲ್ಲ, ಅಷ್ಟರ ಮಟ್ಟಿಗೆ ದೇವಸ್ಥಾನ ಕಟ್ಟಿದ್ದಾರೆ. ನೋಡ್ರಿ, ಆಗಲೇ ಅದನ್ನೆಲ್ಲ ಉದ್ಭವ ಮಹಾಲಕ್ಷ್ಮಿ ದೇವಸ್ಥಾನ ಇದೆ ಅಂತೆ. ಇದು ಹುಣಸೆ ಮರದಲ್ಲಿ ಸಾಮಾನ್ಯವಾಗಿ ನಾವು ಬೇವಿನ ಮರ, ಹಳ್ಳಿ ಮರ ಪೂಜೆ ಮಾಡ್ಬೋದು. ಇಲ್ಲಿ ನೋಡಿ, ಹುಣಸೆ ಮರದಲ್ಲಿ ಮಾತಾ ಮಹಾಲಕ್ಷ್ಮಿ ಹಾಗೂ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ಉದ್ಭವ ರೂಪದಲ್ಲಿ ಮೂಡಿದ್ದಾರೆ ಅಂತೆ. ನೋಡ್ರಿ, ನಿಮಗೇನಾದರೂ ಕಾಣುತ್ತಂದ್ರೆ ನಮಗೆ ನರಸಿಂಹಸ್ವಾಮಿ ಮೂರ್ತಿ ಮುಖ ಮಾತ್ರ ಕಾಣೋಂಗೆ ಕಾಣ್ತಿದೆ, ಲಕ್ಷ್ಮೀ ದೇವಿಯನ್ನು ಕಾಣಲಿಲ್ಲ ನಮಗೆ.
ಆಗಲೇ ಹೇಳಿದ್ನಲ್ಲ, ಕಲ್ಲುಗಳಲ್ಲಿ ಮನೆ ಕಟ್ಟುವುದಂದ್ರೆ ಇದೆ ನೋಡಿ. ಆಗ ಕಲ್ಲುಗಳು ಕೂಡಿಸಿ ಮನೆ ಕಟ್ಟಿ ಈ ಮನೆ ಆಗ್ತದೆಂಬ ನಂಬಿಕೆ ಇಲ್ಲಿನ ಜನಕ್ಕೆ ಇದೆ. ನಮಗೂ ನಾನು ಕಟ್ಟಿ ಬಂದಿದ್ದೀನಿ, ಮತ್ತು ನಂಬಿಕೆ ನಾವು ಮನೆ ಕಟ್ಟಬೇಕಲ್ಲ, ಅದಕ್ಕೆ ನಾವು ಮನೆ ಕಟ್ಟಬೇಕೆಂಬ ಆಸೆಯಿಂದ ಇದು ಕಲ್ಲಿನ ಕಟ್ಬಿಡ್ತೀವಿ. ಯಾಕಂದ್ರೆ ಸಾಮಾನ್ಯ ಅಲ್ಲ ಮನುಷ್ಯನ ಮನೆ ಕಟ್ಟಬೇಕು, ತನ್ನ ಸ್ವಂತ ನಿವಾಸ ಇರ್ಬೇಕು ಅನ್ನೋದು. ನೋಡಿ, ಎಲ್ಲರೂ ಕಟ್ತಾರೆ. ಅಲ್ಲಿ ಹೋಗಿರೋದು ಪ್ರತಿಯೊಬ್ಬರು ದೇವಸ್ಥಾನದ ಹತ್ರ ಹೋಗಿರೋದು ಗುಡಿ ಕಟ್ಟೇ ಕಟ್ತಾರೆ. ಹಾಗೆ ವಿಷ್ಣು ಎಲ್ಲಿರುತ್ತಾನೋ, ವಿಷ್ಣು ಅವತಾರ ಎಲ್ಲಿರುತ್ತೋ ಅಲ್ಲಿ ಆಂಜನೇಯನ ವಿಗ್ರಹಗಳನ್ನು ಸಾಮಾನ್ಯವಾಗಿ ಕಾಣ್ತೀವಿ ನೀವು. ಅದೇ ರೀತಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಗ್ರಹವೂ ಇದೆ. ಹಾಗೆ ಈ ದೇವಸ್ಥಾನದ ಸುತ್ತಣದಲ್ಲಿ ಈ ಕೂಡ ದೇವಸ್ಥಾನ ನರಸಿಂಹಸ್ವಾಮಿ ಗುಡಿ ದೇವಸ್ಥಾನ ಕಟ್ಟಿರೋ ಕಾಲದಲ್ಲೇ ನಿರ್ಮಿಸಿದ್ದಾರೆ. ಇಲ್ಲಿ ಹೀಗೆ ದೇವಸ್ಥಾನ ಫಸ್ಟ್ ಬರೋದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ದಾಟ್ಕೊಂಡು ಹೋಗೋದೇ ನಾವು ಮೇಲೆ ಹೋಗ್ಬೇಕು. ನಾವು ಎಲ್ಲ ಇಲ್ಲಿ ವಿಷ್ಣು ದರ್ಶನ ಮಾಡ್ಕೊಂಡ್ಮೇಲೆ ಆಂಜನೇಯನ ದರ್ಶನ. ಹಾಗೆ ಹೇಳಿದ್ನಲ್ಲ, ನಾರಿ ಹಳ್ಳ ಡ್ಯಾಮ್ ಜಲಾಶಯ ಅಂದರೆ ಇದೇ ನೋಡಿ ಹಳ್ಳ, ನಾರಿ ಹಳ್ಳ ಅದು. ಇದಕ್ಕೆ ಮಾನಸ ಸರೋವರ ಎಂಬ ಶೂಟಿಂಗ್ ಕೂಡ ಈ ತಾರನಗರ ಡ್ಯಾಮ್ ಹತ್ರ ಮಾಡಿದ್ದಾರೆ. ಇದೇ ನೋಡಿ ನಾರಿ ಹಳ್ಳ. ಯಾಕಂದರೆ ನಮ್ಮೂರಲ್ಲಿ ಮೈನಿಂಗ್ ಭಾಳ ಇರೋದ್ರಿಂದ ಕೆಂಪು ನೀರು ಹರಿತದೆ. ಅವೆಲ್ಲ ಹೋಗಿ ಸ್ವಲ್ಪ ದಿನ ಡ್ಯಾಮಲ್ಲಿ ಶೇಖರಣೆ ಆದಮೇಲೆ ಆ ನೀರು ತನ್ನ ಎಲ್ಲ ಗಲೀಜೆಲ್ಲ ತಗೊಳ್ತದೆ, ನೀರು ಭಾಳ ಬರ್ತದೆ. ನೋಡಿ, ಹಳ್ಳ ನೀರು ಕಡಿಮೆ ಆಗಿದೆ ಇವಾಗ. ಮೊದಲು ಫುಲ್ಲು ಅದು ಭಾಳ ನೀರು ಬರುತ್ತೆ. ಇದೇ ನೋಡಿ ನಾರಿ ಹಳ್ಳ ಜಲಾಶಯ. ಇದು ತಾರನಗರ ಡ್ಯಾಮ್. ಅಲ್ಲಿ ಹೋಗಿ ಆ ತಾರನಗರ ಡ್ಯಾಮ್ ಬಗ್ಗೆ ಒಂದು ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀವಿ. ಅಲ್ಲಿವರೆಗೂ ಧನ್ಯವಾದ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂತಹ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.